ಟೂರ್ ಹೊರಟಿರೋದು ಸಕ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ವೈರಸ್ ವಿರುದ್ಧವಾಗಿ ನನ್ನ ಫ್ಯಾನ್ಸ್ ಎಲ್ಲ ನಿತ್ತರ ಬರ ನಾನು ಹೇಳ್ತೀನಿ ಅಲ್ಲ ಅದೆಷ್ಟು ಸಾವಿರ ಲಿಂಕ್ಸ್ ಕಟ್ ಮಾಡಿದ್ರು ನಮ್ಗೆ ಐಡಿಯಾ ಇಲ್ಲ ಬಟ್ ಅದೆಲ್ಲದಕ್ಕೂ ಸಪೋರ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಅವ್ರಿಗು ಲಿಂಕ್ ಬಂದಾಗೆಲ್ಲ ಒಂದು ಲಿಂಕ್ ನಮ್ಗೆ ಫಾರ್ವರ್ಡ್ ಮಾಡಿ ಬೈ ಸರ್ ಈ ಸಿನಿಮಾಗೆ ಸರ್ಮಾಗೆ ಬೈ ಬೈಯರ್ ಇವತ್ತು ಥಿಯೇಟರ್ ಅದು ಆ ಒಂದು ವಿಚಾರಕ್ಕೆ ನಾನು ನಿಜವಾಗ್ಲೂ ಎಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳಬೇಕು ಖುದ್ದಾಗಿ ಎಷ್ಟು ಕಡೆ ಆಗುತ್ತೆ ಅಷ್ಟು ಕಡೆ ಹೋಗಿ ಒಂದು ಥ್ಯಾಂಕ್ಸ್ ಹೇಳೋ ಪ್ರಯತ್ನ ಹೊರತು ಇದು ಸಕ್ಸಸ್ ಟು ಥ್ಯಾಂಕ್ಸ್ ಟು ಲಾಡ್ ನಾಡ್ ಪೀಪಲ್ ಐ ಥಿಂಕ್ ದಟ್ ವಿ ಐಕ್ ಸುಮಾರು ಸುಮಾರಾಗಿದೆ ನಿಮ್ಗೆ ಯಾಕೆ ಈಗ ಪ್ರಶ್ನೆ ಕೇಳ್ಬೇಕು ಈಗ ಅವತ್ತಿಗೆ ನಾನು ಏನ್ ಮಾತಾಡ್ದೆ ಸಾಕಷ್ಟು ಮಾಧ್ಯಮದಲ್ಲೂ ಅದ್ರ ಬಗ್ಗೆ ಚರ್ಚೆ ಆಯ್ತು ಮಾತಾಡ್ಬೇಕಿತ್ತು ಮಾತಾಡ್ಬಾರ್ದು ಕರೆಕ್ಟ್ ಯಾರಿಗೂ ಪ್ರವೋಕ್ ಮಾಡಕ್ಕಲ್ಲ ಇವತ್ತಿಗೆ ನಾನ್ ಮಾತಾಡಿದ್ ಕರೆಕ್ಟ್ ಅನ್ಸುತ್ತಿ ನಾನು ಮಾತಾಡಿದಕ್ಕೆ ಅರ್ಥ ಇತ್ತು ಅನ್ಸುತ್ತಾ ನಾನ್ ಹೇಳಿದೆ ಒಂದ್ ಇದೇ ಸ್ಟಾರ್ಟ್ ಆಗ್ತಾ ಇದೆ ಒಂದ್ ಎದ್ದೇಳ್ತಾ ಹೇಳ್ತಾ ಇದೆ ಯುದ್ಧ ಅಂತಂದ್ರೆ ಏನ್ ತಪ್ಪು ಹೇಳಿದೆ ಇದು ಪೈರಸಿನ್ ಮಾಡಿದ್ರೆ ನನ್ನ ಸಿನಿಮಾ ವಿರುದ್ಧ ಒಂದು ಯುದ್ಧ ಘೋಷಿಸಿದಾರೆ ಕೆಲವರು ಪೈರಸ್ ಹೆಸರಲ್ಲಿ ಯುದ್ಧ ಘೋಷಿಸಿದಾರೆ ಸರ್ ನನ್ನ ಮೇಲೆ ನಾನು ಅದನ್ನೇ ಹೇಳಕ್ ಹೋಗ್ತೀವಿ ಯಾವ ದುರಂಕಾರದ ಮಾತಾಡೋದಲ್ಲ ಬಟ್ ನಾನು ಏನ್ ಮಾತಾಡ್ತಾ ಇದೀನಿ ನನಗೆ ಗೊತ್ತಿತ್ತು ಆಯ್ತು ನಿನ್ಗಳು ಮುಂದೆ ಕೂತ್ಕೊಂಡು ಮಾತಾಡ್ಬೇಕು ಅದಕ್ಕೆ ವಿವರಣೆ ಕೊಡಬೇಕಿತ್ತು ಮಾಧ್ಯಮದವರು ಸ್ನೇಹಿತರ ನೀನ್ ಅಂತ ಉತ್ತರ ಕೊಟ್ಟೆ ಯಾರಿಗೆ ಉತ್ತರ ಮಾಡಿ ಅದಿಲ್ಲ ಕಾಣ್ತಾ ಈಗ ನಾನೇನ್ ಹೇಳಿದೆ ಅವತ್ತು ಸ್ಟೇಟ್ ಮೇಲೆ ಇಪ್ಪತ್ತೈದಕ್ಕೆ ಎಲ್ಲ ಬಿಡುಗಡೆ ಆಗುತ್ತೆ ಅಂದ್ರೆ ಅವತ್ತೇ ಪ್ರಾರಂಭ ಆಗುತ್ತೆ ರೋಡಿ ಅಂತಲೂ ಹೇಳಿದ್ದಾರೆ ಇದೇ ಥರ ನೋಡಿದ್ರಲ್ಲ ವಿಚಾರವಾಗಿ ಹೇಳಿದ್ದೀನಿ ಈ ವಿಚಾರವಾಗಿ ಜಗೇಶ್ವರ್ ರಾಜ್ಯಸಭೆ ಕೂಡ ಮಾತಾಡಿದ್ದಾರೆ ಸರ್ ಹಂಗಂದ್ರೆ ನೀವು ಹೇಳಿದ ಮಾತಿನ ನಂತರ ಈ ಎಫೆಕ್ಟ್ಗಳು ಇದು ಆಗ್ತಾ ಇದೆ ಅದಕ್ಕೆ ಪೈಲಿಸಿ ಒಂದು ತಡಿಯೋದಕ್ಕೆ ಹೋದಾಗ ನಾನು ಇದನ್ನು ನಿಲ್ಲಿಸೋಲ್ಲ ಸರ್ ಆಯಿತಾ ನಾನು ಸರ್ಕಾರವನ್ನು ಭೇಟಿ ಮಾಡಿದ್ದೀನಿ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅನ್ನೋದು ಒಂದು ಭಾಳ ಒಂದು ಒಳ್ಳೆಯ ಕೆಲಸ ನಡೀತಾ ಇದೆ ಸರ್ಕಾರದ ಸೈಡ್ ಇದೆ ಇದು ನಾನು ಪ್ರಾಮಿಸ್ ಮಾಡಬಲ್ಲ ನನ್ನ ಸ್ನೇಹಿತರ ಒಳಗಡೆ ಅವರು ಎಲ್ಲದಕ್ಕ ಮಾಡ್ತಾ ಇದ್ದಾರೆ ಚಿತ್ರರಂಗಕ್ಕೆ ಒಂದು ಒಳ್ಳೆ ಆಗೋ ಥರ ಖಂಡಿತವಾಗ್ ಆ್ಯಂಡ್ ಇವಾಗು ನಾನು ಹೇಳ್ತಾ ಇದ್ದೀನಿ ನಾನು ಯಾವುದು ಆವೇಶದಲ್ಲಿ ಮಾತಾಡಿರೋ ಮಾತುಗಳೆಲ್ಲ ನೀವೇ ನೋಡಿದ್ರಿ ಏನೇನು ಆಯಿತು ಅಂದ್ಬಿಟ್ಟು ಮೊನ್ನೆ ಪ್ರೆಸ್ ಮೀಟಿಂಗ್ ಅಲ್ಲೇ ಹೇಳಿಲ್ಲ ನೈನ್ ತೌಸಂಡ್ ಅವ್ರು ಲಿಂಕ್ಸ್ ಅಲ್ಲಿಂದ ಇವತ್ತುವರೆಗೆ ಎಷ್ಟಾಗಿರ್ಬೇಕಂತ ಹತ್ತು ಡಿಲೀಟ್ ಮಾಡಿದ್ರೆ ಇಪ್ಪತ್ ಹಾಕ್ತಾರೆ ಹತ್ತು ಡಿಲೀಟ್ ಇನ್ ಇಪ್ಪತ್ತು ಡಿಲೀಟ್ ಮಾಡೋದ್ ನಲ್ವತ್ ಹಾಕ್ತಾರೆ ಅಂದ್ರೆ ಒಂದು ಬ್ಯಾಚ್ ನ ಕೂಸಿರ್ತಾರೆ ಗೊತ್ತಾಗ ನಿನ್ ಕೆಲಸ ಏನು ಲಿಂಕ್ ಹಾಕ್ತಾ ಇರ್ಬೇಕು ಅದೇ ತಾನೇ ಅವ್ರ ಕೆಲಸ ಅದು ಒಂದು ಕೂರ್ಸಿರ್ಬೇಕಾದ್ರೆ ಪೇಡ್ ಕೂರ್ಸಿರ್ಬೇಕಾದ್ರೆ ನಿನ್ ಕೆಲಸನೇ ಇತ್ತು ಅಂತ ಆಕ್ಚುಲಿ ಸಿಂಹ ಪೈರಸಿ ಮಾಡೋ ಉದ್ದೇಶನೇ ಅಲ್ಲ ಪೈರಸಿ ಯಾವಾಗ ಸರ್ ಆಗುತ್ತೆ ಅದರಿಂದ ಹಣಕಾಸು ಸಂಪಾದಿಸ್ತಾ ಇದ್ದೀರಾ ದುಡ್ಡು ಮಾಡ್ತಾ ಇದೀರ ಅಂದರೆ ಹೋಗ್ತೀನಿ ದಿಸ್ ಇಸ್ ನಾಟ್ ಕಾಲ್ಡ್ ವೈರಸ್ ದಿಸ್ ಇಸ್ ಕಾಲ್ಡ್ ಕ್ರೈಮ್ ಟು ಕಿಲ್ ಅ ಪ್ರಾಡಕ್ಟ್ ಉದ್ದೇಶ ಬಂದು ನಿಮಗೆ ಫ್ರೀಯಾಗಿ ತೋರಿಸ್ಬೇಕು ಈ ಪಿಕ್ಚರ್ ಅಂದೇಕಾರೆ ಇದರಲ್ಲಿ ನಿಮಗೆ ದುಡ್ಡು ಎಲ್ಲಿಂದ ಇದೆ ಇವಾಗ ಓಕೆ ನೀವು ಡೌನ್ಲೋಡ್ ಮಾಡೋದ ಬೇಕಾದ್ರೆ ಒಂದು ಹತ್ತು ರೂಪಾಯಿ ಹಾಕಿ ಇಪ್ಪತ್ತು ರೂಪಾಯಿ ಹಾಕಿ ಮೂವತ್ತು ರೂಪಾಯಿ ಕೊಟ್ಟು ಡೌನ್ಲೋಡ್ ಮಾಡಿದರೆ ಹೋಗ್ತೀನಿ ಇದ್ದಲ್ಲಿ ಏನಿಲ್ಲ ಒಂದು ಪಿಕ್ಚರ್ ನೋಡಿ ಬೇಕಾರೆ ದಿಸ್ ಇಸ್ ರಿಪೀಟ್ ಕೈಂಡ್ ಆಫ್ ಅ ವಾರ್ ಡಿಕ್ಲೇರ್ಡ್ ಅಗೇನ್ಸ್ಟ್ ದ ಫಿಲ್ಮ್ಸ್ ಕರೆಕ್ಟ್ ಏನ್ ಗೊತ್ತಮ್ಮ ಇವಾಗ ಫಸ್ಟ್ ಆಫ್ ಆಲ್ ಏಟಿ ಹೇಳಿ ಬುಡಕ್ ಹೋಗೋಣ ಯಾಕೆ ಈಗ ಯಾರಾದ್ರೂ ಒಬ್ಬರು ಬಂದು ಒಂದು ಇವಾಗ ಪೊಲೀಸ್ ರೆಕಾರ್ಡ್ಸ್ ಅಲ್ಲಿ ಯಾರಾದ್ರೂ ಬಂದು ಒಬ್ಬರು ಹೆಚ್ಚು ಕಮ್ಮಿ ಮಾಡಿದ್ರನ್ಬೇಕಾರೆ ಅವ್ರನ್ನ ಹಿಡಿದರೆ ಅವ್ರ ಮೂಲಕ ಬುಡ ತನಕ ಹೋಗ್ತಾರಲ್ವಾ ಕರೆಕ್ಟ್ ಬುಡ ತನಕ ಹೋಗ್ತಾರ ಬಿಡ ತನಕ ಹೋಗ್ತೀವಿ ಬಿಡೋಲ್ಲ ಸರ್ ಎರಡು ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾ ಎರಡು ಕಾಂಬಿನೇಷನ್ ಸರ್ ಜೊತೆಗೆ ಐ ತಿಂಕ್ ಈಗ ಮತ್ತೊಂದು ಟ್ರೆಂಡ್ ಶುರು ಆಗಿದೆ ಸರ್ ಮೊನ್ನೆಯಿಂದ ಜುಲೈಗೆ ಒಂದು ಸಿನಿಮಾ ಮತ್ತೆ ಡಿಸೆಂಬರ್ ಒಂದು ಸಿನಿಮಾ ಸುದೀಚರ್ ಕಡೆಯಿಂದ ಬರುತ್ತೆ ಅನ್ನೋ ಬಗ್ಗೆ ಇದೆ ಸರ್ ಇವಾಗ ನಮ್ಮ ಸಿನಿಮಾ ಸಿನಿಮಾ ಬಿಟ್ಟು ನಾನು ಏನು ಬೇರೆ ಮಾಡೋಕ್ಕೆ ಬರುತ್ತೆ ಐ ಟ್ ನೋಟ್ ಡೋಂಗಲ್ ಅಪಾರ್ಟ್ ಫಾರ್ಮ್ ಸಿಮಾ ವಿಲ್ ಆ ಬೆಸ್ಟ್ ದರ್ ಆರ್ ನಾಡ್ ಆಫ್ ಅರ್ ಪೀಪಲ್ ಕಮಿಂಗ್ ಫಾರ್ವರ್ಡ್ ಇವಾಗ ಒಳ್ಳೊಳ್ಳೆ ಕತೆ ಬರ್ಕೊಂಡು ಅದೆಲ್ಲ ಆಗಿದೆ ಇವಾಗ ಇನ್ನೊಂದು ರೆಡಿ ಆಗ್ತಾ ಇದೆ ಸೊ ವಿಲ್ ಒನ್ ಬೈ ಒನ್ ಒನ್ ಬೈ ಒನ್ ವಿಲ್ ಡು ಎಸ್ ಸರ್ ಮೈಸೂರು ಸಂಗಮ್ ಥಿಯೇಟ್ರಿಗೆ ಹೋಗ್ತೀರ ಅಂತ ಹೇಳಿ ನಿರೀಕ್ಷೆ ಇದೆ ಸರ್ ಹೆಂಗಿರುತ್ತೆ ಅನ್ನೋಂಥದ್ದು ಏನು ಹೇಳ್ತೀರ ಅಲ್ಲಿ ಅತಿ ಮತ್ತೆ ಹೊಸ ಬೇರೆ ಬರ್ತಾ ಇದೆ ಯೂತ್ಸಿಗೆ ಅಥವಾ ಇವತ್ತು ಪಾರ್ಟಿ ಮಾಡೋರ್ತದೆ ಮೈಸೂರು ಥಿಯೇಟ್ರಲ್ಲಿ ನಾನು ಆಕ್ಚುಲಿ ಸಿನಿಮಾ ಚಿತ್ರ ಮುಂದೆ ಇರ್ಗೋಗಿ ಸಿನಿಮಾ ನೋಡಿದ ನನಗೆ ನೆನಪೇ ಬರ್ತಾ ಇಲ್ಲ ಲಾಸ್ಟ್ ಯಾವುದು ಅಂತ ಒಂದು ನಾ ಜಾಸ್ತಿ ಮೈಸೂರಲ್ಲಿ ಇದ್ದವರಲ್ಲ ಸೊ ಅಲ್ಲಿ ಯಾವ ಥಿಯೇಟರ್ ಯಾವ ಸಿನಿಮಾ ಲಾಸ್ಟ್ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಸರ್ ಬಟ್ ತುಂಬ ವರ್ಷಗಳ ನಂತರ ಹೋಗ್ತಾ ಇರೋದು ಅದು ಫೀಲ್ ಇದೆ ಮೈಸೂರಲ್ಲಿ ಹೋಗಿ ನೋಡ್ಬೇಕು ಹೇಗಿದೆ ಅಂದ್ಬಿಟ್ಟು ನಾವು ಎಲ್ಲರೂ ನೋಡಿದ್ದೀವಿ ಖಂಡಿತ ಹೋಗಿ ಎಲ್ಲ ನಮ್ಮೂರ ಹೋಗೋದು ಖಂಡಿತ ಹೋಗ್ತೀನಿ ನಾನು ಆ ಟೈಮ್ ಈಗ ಎರಡು ವಾರ ರಿಲೀಸು ಪ್ರಮೋಷನ್ಸ್ ಅಲ್ಲಿದ್ದೀವಿ ಸಿನಿಮಾ ಆದ್ದು ಹಾಗೇನೆ ಕಂಡಿತ್ಪಾದ ಒಂದು ಒಳ್ಳೆ ಟೂವರ್ ಮಾಡಿ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹೇಳ್ಬೋದು ನಿಮ್ಮಿಂದಾನೆ ಸ್ಟಾರ್ಟ್ ಮಾಡಲಿ ನಿಮ್ಮಗಳು ಇದ್ದಾನೆ ಥ್ಯಾಂಕ್ ಯು ಥ್ಯಾಂಕ್ಸ್ ಹೇಳೋಕ್ಕೆ ಸ್ಟಾರ್ಟ್ ಮಾಡೋದು ಬಿಕಾಸ್ ಐ ಗೇರ್ ವೈರಸ್ ಆಗ್ತಾ ಇದೆ ಅಂತ ಗೊತ್ತಾದಾಗ ಐ ಟ್ಸ್ ಆಲ್ ದ ಮೀಡಿಯಾ ಪೀಪಲ್ ದ ವೀಪಲ್ ಆರ್ ಸಪೋರ್ಟೆಡ್ ಡಿಫ್ರಲ್ ಆಸ್ ವೆಲ್ ಆಸ್ ದ ಟಾಪಿಕ್ ಆಟ್ ವೈರಸ್ ಐ ಥಿಂಕ್ ಐ ವೆರಿ ಥ್ಯಾಂಕ್ ಫುಲ್ ಅವ್ ಮಿ ಹಾಫ್ ಎಲ್ಲರಿಗೂ ಕೂಡ ಶಿವಮೊಗ್ಗದಲ್ಲಿ ತುಂಬ ಫ್ಯಾನ್ಸ್ ಇದೆ ಸರ್ ಅಲ್ಲಿ ಒಂದು ಟ್ರೆಂಡ್ ಅಂದ್ರೆ ಅಂದರೆ ಹುಡುಗರು ಒಂದು ಬೇಡಿಕೆ ಮಾಡ್ತಿದ್ದಾರೆ ಅಂದರೆ ನೀವು ನಮ್ಮ ಥಿಯೇಟ್ರಿಗೆ ಬರ್ಬೇಕು ನಮ್ಮಲ್ಲಿ ಬಂದು ಸಿನಿಮಾ ನೋಡಬೇಕು ಅನ್ನೋದು ಐ ತಿಂಕ್ ಇದುವರೆಗೂ ಆಗಿಲ್ಲ ಅದು ಈ ಸರಿ ಏನಾದರೂ ಅದು ಆದಾಗ ಕಾಣಿಸಿದೇನಿಲ್ಲ ಖಂಡಿತ ಹೋಳ ಸರ್ ಎಲ್ಲ ಕಡೆ ಆ್ಯಕ್ಟ್ರ ಸೇಫ್ ಟೈಮ್ ಆಗಲ್ಲ ಅಂಡ್ ಒಂದು ಸಿನಿಮಾ ಹೋದ್ರೆ ನನ್ನ ಉದ್ದೇಶ ಕುತ್ಕೊಂಡು ಫುಲ್ ಸಿನ್ಮಾ ನೋಡೋಣ ಅಂತ ಮಧ್ಯದಲ್ಲಿ ಹೋಗಿ ನಾವು ಡಾಟಾ ಹೇಳ್ಕೊಂಡು ಬಂದಾಗ ಏನಾಗುತ್ತೆ ಇಡೀ ಸಿನ್ಮಾ ಡಿಸ್ಟರ್ಬ್ ಮಾಡ್ತಾ ಥಿಯೇಟರ್ ಟೈಮಿಂಗ್ ಡಿಸ್ಟರ್ಬ್ ಮಾಡ್ತಾ ಆಡಿಯನ್ಸ್ ಡಿಸ್ಟರ್ಬ್ ಮಾಡ್ತಾ ಐ ಡೋಂಟ್ ವಾಟ್ ಸಿನಿಮಾ ಸಿಮಾ ಹೋಗಿ ನಾನು ಆ ಥರ ಡಿಸ್ಟರ್ಬ್ ಮಾಡೋದು ನೋಡೋಣ ಇವಾಗ ಹುಟ್ಟೂರು ಪರ್ಯಟಕಿರ್ಬೋದು

ಸರಿ ಈಗ ಹೊಸ ವರ್ಷ ಹೊಸ ವರ್ಷ ಬಂದು ಬಂದಿದೆ ಐ ತಿಂಕ್ ನೀವು ಮಾರ್ಕ್ ಸೆಲೆಬ್ರೇಷನ್ ಮಾಡ್ತೀರ ಹೊಸ ವರ್ಷದ ಎಲ್ಲರೂ ಕೂಡ ನಿಮ್ಮ ಎಲ್ಲರೂ ಕೂಡ ಅದನ್ನು ಸೆಲೆಬ್ರೇಟ್ ಮಾಡ್ತೀರಿ ಜೊತೆಗೆ ನ್ಯೂ ಇಯರ್ ಹೇಗೆ ಸೆಲೆಬ್ರೇಷನ್ ಇದೆ ಸರ್ ಈ ಸರ್ತಿ ನಾನು ನ್ಯೂ ಇಯರ್ಸ್ ಸಿಂಪಲ್ ಆ್ಯಕ್ಚುಲಿ ಅಮ್ಮ ಇರೋ ತನಕ ಅಪ್ಪ ಒಟ್ಟಿಗೆ ನಾನು ಯಾವಾಗ ಯಾವತ್ತೂ ನಾನು ನ್ಯೂ ಇಯರ್ಸ್ ಇದು ಅಂತ ಮನೆ ಮನೆಯಲ್ಲೇ ಇರೋರು ಈ ಸರ್ತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿ ಫಸ್ಟ್ ಇವಾಗ ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಮೈಸೂರಲ್ಲಿ ಗೇಟ್ರಿಗೆ ಹೋಗ್ತಾ ಇದ್ವಲ್ಲ ಅಲ್ಲಿ ಹೋಗ್ಲಿಕ್ಕೆ ಬರ್ತೀನಿ ನಾನು ನ್ಯೂ ಇಯರ್

ನೀವು ಆ ಜಾಗದಲ್ಲಿ ಇದ್ರೆ ಏನು ಮಾಡ್ತಾ ಇದ್ದೀವಿ ಅದೇ ಮಾಡಿ ನೆಕ್ಸ್ಟ್ ಇಯರ್ ಯೂಸಿಗೆ ಸರ್ ಯೂಸ್ ಇಯರ್ ಸೆಲೆಬ್ರೇಷನ್ ನೈಟ್ ಪಾರ್ಟಿ ಮಾಡ್ತಿದ್ದಾರೆ ನಿಮ್ಮ ಫ್ಯಾನ್ಸ್ಗಳು ಇರ್ತಾರೆ ಎಲ್ಲರೂ ಎಲ್ಲರೂ ಪಾರ್ಟಿ ಮಾಡಿರ್ತಾರೆ ಹೊಸ ಹೊಸ ಅಂತ ಖಂಡಿತ ಹೇಳಿ ಹೇಳ್ತೀನಿ ಬಟ್ ಗೆಸ್ ಸರ್ ರೆಸ್ಪಾನ್ಸಿಬಿಲಿಟಿ ನಾವೆಲ್ಲ ಹೇಳಿ ಕಲಿಯೋದಲ್ಲ ಸರ್ அவ்வளோ ரெஸ்பாண்டி தோப்போம் நம்ம தோறையாட் ஒரு நமக்கு தந்தை ஆக பேட நம்ம துணிந்த ஊரு தோணா சேகிரோ நோ ஒே வர்ஷ்காஷன் ரெசொல்யூஷன் தோழோம் இப்போ மரியாதை ரெசொல்யூஷன் ஃபஸ்ட்டு லைஃபோ தோஃபில் ஹிங்கி ஹிங்காக இருந்தது தோந்திர துணி வருஷம் थैंक यू